ಒಂದು ಅದ್ಭುತ ಪರಿಕಲ್ಪನೆ. ಕಳೆದ ಹಲವು ವರ್ಷಗಳಿಂದ ಸಿಬ್ಬಂದಿ ಕೊರತೆಯಿಂದ ಬಳಲಿ ಬೆಂಡಾಗಿದ್ದ ನಮ್ಮ ಇಲಾಖೆಗೆ ಪಶುಸಖಿಗಳು ಒಂದು ವರದಾನ ಅಂತ ಹೇಳಿದರೆ ಅತಿಶಯೋಕ್ತಿಯಾಗುವುದಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಪಶುಪಾಲನಾ ಇಲಾಖೆಯ ರಾಯಭಾರಿಗಳಾಗಿ ಕಳೆದ ಒಂದು ವರ್ಷಗಳಿಂದ ಇಲಾಖೆ ಹಾಗೆ ರೈತರ ಮನಸ್ಸನ್ನು ಗೆದ್ದಿರುವಂಥ ಪಶುಸಖಿಯರಿಗೆ ನಾವು ಈಗಾಗಲೇ 3 ಹಂತದ ತರಬೇತಿಯನ್ನು ನೀಡಿ ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳು ಇಂದ ಮಾರ್ಗದರ್ಶನ ಅವರಿಗೆ ಕೊಡಬೇಕಂತ ಒಂದು ನಿರ್ಣಯಿಸಿ ಒಂದು ದಿನದ ಕಾರ್ಯಾಗಾರವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಾಗಾರಕ್ಕೆ ಉದ್ಘಾಟನೆಯನ್ನು ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಯಾಗಿರುವಂಥ ಆಯುಕ್ತರು ಆಗಿರುವಂತಹ ಶ್ರೀಮತಿ ಶ್ರೀ ರೂಪಾ ಮೇಡಮ್ IAS ಇವರನ್ನು ನಾನು ಕೋರಿಕೊಂಡಾಗ ಬಹಳ ಸಂತೋಷದಿಂದ ಬರ್ತೇನೆ ಅಂತ ಹೇಳಿ ಬೆಂಗಳೂರಿನಿಂದ ಇವತ್ತು ಇಲ್ಲಿಗೆ ಆಗಮಿಸಿದ್ದಾರೆ.
ಗೌರವಾನ್ವಿತ ಮೇಡಮ್ ಅವರಿಗೆ ಪ್ರಚಿನ್ನ ವೀರಕಂಬ ಬಂಟ್ವಾಳ ತಾಲೂಕು ಇವರು ಪುಸ್ತಕ ಕೊಟ್ಟು ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಒಂದು ನಿರಂತರವಾಗಿ ಕೊಡ್ತಾ ಬಂದಿರುವಂಥ ನಮ್ಮ ಕೆಲಸ ಮುನ್ನಡೆಯಬೇಕಾದ್ರೆ, ಅಂದರೆ ಸುಸೂತ್ರವಾಗಿ ನಡೆಯಬೇಕಿದ್ರೆ ಒಂದು ವಾರದ ತರಬೇತಿಯನ್ನು, 3 ವಾರದ ತರಬೇತಿಯನ್ನು ನಮ್ಮ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂತ ಡಾಕ್ಟರ್ ಆನಂದ್ ಕೆ ಅವರ ಸರ್, ಅದು ನಿರಂತರವಾಗಿ ನಡೆದು 20 ವಾರಗಳ ತನಕ ನಾವು ಇವರಿಗೆ ತರಬೇತಿಯನ್ನು ಕೊಟ್ಟು ವಿವಿಧ ತಂಡಗಳಾಗಿ ನಮಗೆ ಬಹಳ ಪ್ರೇರೇಪಿಸಿದೆ. ಹಾಗೆ ಈ ಒಂದು ತರಬೇತಿ ಜಿಲ್ಲಾ ಮತ್ತು ತಾಲೂಕು ಘಟಕದವರಿಗೆ ನಾನು.
ಸೊ ಈ ಪಶುಸಖಿಯರ ಒಂದು ಏನು ಕಾರ್ಯಾಗಾರ ಇದೆ, ಅದ್ರಲ್ಲಿ ನೋಡಿದಾಗ ನಾನು ನಮ್ಮ ದಾರ್ಶನಿಕರೊಬ್ರು ಹೇಳಿದ್ರು ಏನಂತ ಹೇಳಿ, ಹೆಣ್ಣಿಗೆ ಇರೋಷ್ಟು ತಾಳ್ಮೆ, ಸಹನೆ, ಪರೋಪಕಾರ ಪುರುಷರಿಗೆ ಬರಲು ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು. ಅದನ್ನ ಆ ರೀತಿ ಹೇಳೋದಕ್ಕೆ ನಾನು ಅದನ್ನು ಅತಿಶಯೋಕ್ತಿ ಅಂತ ಹೇಳ್ಕೊಳ್ಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಿಮಗೆ ಲೇಡೀಸಿಗೆಲ್ಲರಿಗೂ ಯಾಕೆ ಸಖಿಯರು ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಹಿಂದಿನ ನಮ್ಮ ರಾಜ ರಾಜಾದಿರ ಕಾಲದಲ್ಲೂ ಅಷ್ಟೇ, ರಾಜದಿರಿಗೆ ಅಂದ್ರೆ ರಾಣಿಯರಿಗೆಲ್ಲ ಅಂದ್ರೆ ಅವರ ಮಕ್ಕಳಿಗೆ ಪಾಲನೆ ಮಾಡೋದಕ್ಕೆ ಸಖಿಯರಿಗೆ ಇಟ್ಕೊಳ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ, ದ ಸಖಿಯರ್ ನೋಸ್ ಮಕ್ಕಳದು ಅಂತ ಹೇಳಿದ್ರೆ ಯಾವ ರೀತಿ ಅವ್ರದ್ದು ಭಾವನೆಗಳು, ಎಷ್ಟೇ ಮಕ್ಕಳು ತುಂಟಾಟ ಮಾಡಿದ್ರು ಯಾವ ರೀತಿ ಅವರಿಗೆ ಪೋಷಣೆ ಮಾಡ್ತಾರೆ ಅಂತೇಳಿ. ಹಾಗಾಗಿ ನಮ್ಮ ಭಾರತ ಸರ್ಕಾರದಲ್ಲಿ ಪಶು ಸಖಿಯರು ಅನ್ನೋದು ನೇಮ್ ಯಾವ ಕಾನ್ಸೆಪ್ಟಲ್ಲಿ ಬಂದಿರ್ಬೋದು ಅಂತ ಹೇಳಿ ನನ್ನ ಒಂದು ಊಹೆ ಅಂತ ಹೇಳಿದ್ರೆ, ಲೇಡೀಸಿಗೇನೆ ಪಶು ಸಖಿಯರು ಅಂತ ಹೇಳ್ಬಿಟ್ಟು. Sakhi is called your ಅಂದ್ರೆ ನಿಮಗೆ ಸಣ್ಣ ಅಂದ್ರೆ ಯಾವ ರೀತಿ ನೋಡ್ಕೊಳ್ಬೇಕು, ಸಹನೆ, ತಾಳ್ಮೆ, ಪ್ರೀತಿ ಪ್ರತಿಯೊಂದು ನಿಮ್ಮಲ್ಲಿ ಇರುತ್ತೆ. ಸೊ ಹಾಗಾಗಿ you are the right person. ಆ ಮೂಕ ಪ್ರಾಣಿಗಳದ್ದು ಏನು ವೇದನೆಗಳಿರುತ್ತೆ ಅದನ್ನ ನೀವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಅವುಗಳಿಗೆ ಅಂದರೆ ಹೇಳಿದ್ರೆ ಅವ್ರದ್ದು ಭಾವನೆಗಳನ್ನು ಅರ್ಥ ಮಾಡ್ಕೊಂಡ್ಬಿಟ್ಟು ತಲುಪಿಸ್ತೀರಾ ಅನ್ನೋ ಒಂದು ಉದ್ದೇಶದಲ್ಲಿ ಪಶುಸಖಿಯರು ಅಂತ ಹೇಳಿಬಿಟ್ಟು ಕಾನ್ಸೆಪ್ಟ್ ಬಂದಿದೆ. ಸೊ ನೀವೆಲ್ಲ NLM ಮೂಲಕ ಗ್ರಾಮ ಪಂಚಾಯತಿಗೆ ಒಬ್ರೊಬ್ರು ಥರ ನೇಮಕ ಆಗಿರ್ತೀರಾ. ಇದನ್ನು ನೀವು ನಮ್ಮ ಪಶುಸಂಗೋಪನೆ ಇಲಾಖೆಗೆ ಹಾಗೂ ರೈತ ಹೈನುಗಾರಿಕೆ ಕುಟುಂಬಗಳಿಗೆ ಒಂದು ಸೇತುವೆ ಆಗಿಬಿಟ್ಟು ಕಾರ್ಯನಿರ್ವಹಿಸ್ತಾ ಇರೋದು ತುಂಬ ಶ್ಲಾಘನೀಯ ವಿಷಯವಾಗಿದೆ. ಸೊ ಈ ಕಾರ್ಯಕ್ರಮವನ್ನು ಏನು ಆಯೋಜಿಸಿದಾರಲ್ಲ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ತಮ್ಮ ಮಹತ್ವಾಕಾಂಕ್ಷೆಗಳನ್ನು ಯಶಸ್ವಿಯಾಗಿ ರೂಪಿಸಲು ಸದಾ ಶ್ರಮಿಸುವ ಇವರು ನಮ್ಮ ನಿಮ್ಮಿಡುವ ಒಂದು ಅದುಮಿಡದ ಚೈತನ್ಯ, ಅದು ಚೈತನ್ಯದ ಚಿಲುಮೆ ಅಂತ ಹೇಳೋದ್ರಲ್ಲಿ ತಪ್ಪಾಗ್ಲಾರ್ದು ಅಂತ ನಾನು ಹೇಳ್ತೀನಿ. ಅದೇ ಥರದಲ್ಲಿ ನಮ್ಮ ಡೈರೆಕ್ಟರ್ನು ಇರ್ಬೋದು. ಯಾಕಂತ ಹೇಳಿದ್ರೆ ನಾನು ರಾಯಚೂರಲ್ಲಿ ನಮ್ಮ ಇವ್ರದ್ದು ಪಶುಸಖಿಯರ್ದು ಇರ್ಬೋದು, ಆಮೇಲೆ ಮೈತ್ರಿ ವರ್ಕರ್ಸ್ ಇರ್ಬೋದು, ನಾವು CRS ಫಂಡಲ್ಲಿ ಮಾಡ್ತಾ ಇದ್ದೀವಿ ಸರ್. ಮೈತ್ರಿ ವರ್ಕರ್ಸಿಗೆ ಟ್ರೈನಿಂಗು 3 ಇಯರ್ಸಿಗೆ CSR Indus Bank has agreed for giving training to them. So that ಹೇಗೆ ಅಂತ ಹೇಳಿದ್ರೆ, ನಮ್ಮ ಅನಿಮಲ್ ಪಾಪ್ಯುಲೇಷನ್ನು ಮತ್ತು ಆರ್ಟಿಫಿಷಿಯಲ್ ಇನ್ಸಮಿನೇಷನಲ್ಲೂ they are doing a wonderful job in Raichur district, Gadag and Koppal. So ಅದೇ ಥರದಲ್ಲಿ ನಾನು ಇದು ನಮ್ಮ DD ಅವರಿಗೆ ಹೇಳ್ತಾ ಇದ್ದೆ ಸರ್, CSR ಫಂಡಲ್ಲಿ ಯಾರಾದರೂ ನಮಗೆ ಕಾಂಟ್ರಿಬ್ಯೂಷನ್ ಮಾಡಿದರೆ, ಸೊ we can actually ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, when compare to last 10 years ನಮ್ಮದು ಪಾಪ್ಯುಲೇಷನ್ ಡಿಕ್ರೀಸ್ ಆಗ್ತಾ ಇದೆ. ಆಮೇಲೆ ನಮ್ಮದು ಮಿಲ್ಕ್ ಪ್ರೊಡಕ್ಷನ್ಗೆ ನಮ್ಮದು 5 ಲಕ್ಷ ಬೇಡಿಕೆ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, but we are getting only 3 lakhs and we are short of 2 lakhs ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು ಮಿಲ್ಕು. ಸೊ ನಾವು ಅನಿಮಲ್ ಕ್ಯಾಟಲ್ ಪಾಪ್ಯುಲೇಷನ್ ಜಾಸ್ತಿ ಮಾಡಬೇಕಾದ್ರೆ ನಮ್ಮಲ್ಲಿ ಏನು ಅಂತ ಹೇಳಿದ್ರೆ ಆರ್ಟಿಫಿಷಿಯಲ್ ಇನ್ಸಮಿನೇಷನ್ ಕಾರ್ಯಕ್ರಮನ ಜಾಸ್ತಿ ಮಾಡಬೇಕಾಗತ್ತೆ. ಸೊ ಅದರಲ್ಲಿ ತಮ್ಮ ಪಶುಸಖಿಯರ್ದು ಕಾಂಟ್ರಿಬ್ಯೂಷನ್ ತುಂಬ ಬೇಕು ಅಂತ ಹೇಳಿಬಿಟ್ಟು ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಅದೇ ಥರದಲ್ಲಿ ನಮ್ಮ ಪಶುಸಖಿಯರು ಏನು ಇವಾಗ ನಮ್ಮ ಜಿಲ್ಲೆಯಲ್ಲಿ, ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನು ಈಗ ನಮ್ಮ ಸಿಬ್ಬಂದಿಗಳ ಕೊರತೆ ಇದೆ ಅಲ್ಲ, ಅದನ್ನೆಲ್ಲ ನೀಗಿಸ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ಇವಾಗ ತಾನೇ ಸ್ವಾಗತ ಭಾಷಣದಲ್ಲಿ ನಮ್ಮ DD ಅವರು ಹೇಳ್ತಾ ಇದ್ರು. ತಮ್ಮನ್ನೆಲ್ಲ ನೋಡಿದರೆ ತಾವೆಲ್ಲ ಅಷ್ಟು ಉತ್ಸಾಹದಲ್ಲಿ ಇದನ್ನೆಲ್ಲ ನೀಗಿಸ್ತಾ ಇದ್ದೀರಾ ಅನ್ನೋ ಒಂದು ಭಾವನೆಯನ್ನು ನಾನು ಅನ್ಕೊಂಡ್ಬಿಟ್ಟು ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. All the very best. Thank you.
ಇವರಿಗೆ ನಮ್ಮ ಸಮಾರಂಭದ ಅಧ್ಯಕ್ಷರಾಗಿರತಕ್ಕಂಥ ಗೌರವಾನ್ವಿತ CO ಸಾಹೇಬರು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿ ನಯನ ಕಡ್ಯಕೋಣಾಜೆ ಕಡ ಕಿನ್ಯ ಉಳ್ಳಾಲ HS Jayanna sir ಅವರು ವಿತರಣೆ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ತದನಂತರ ಶಶಿಕಲಾ ಕುಂದಾ ಜಿಲ್ಲಾ ಯೋಜನಾ ನಿರ್ದೇಶಕರು ಜಯರಾಮ್ ಸರ್ ಅವರು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಸುಜಾತ ಆಚಾರ್ಯ ಅಧಿಕಾರಿ ಅರುಣ್ ಕುಮಾರ್ ರೈ ಅವರು ವಿತರಣೆ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಅವರಿಗೆ ಅರುಣ್ ಕುಮಾರ್ ಶೆಟ್ಟಿ ಅವರು ಉಪನಿರ್ದೇಶಕರು. ಅದೇ ರೀತಿ ಅರುಣಾಕ್ಷಿ ಕಾಶಿಪಟ್ನ ಬೆಳ್ತಂಗಡಿ ಇವರಿಗೆ ತಮ್ಮಯ್ಯ ಸರ್ ಅವರು ಸುಳ್ಯ ಇವರಿಗೆ ಮೇಡಮ್ ಅವರು ನೀಡಬೇಕಾಗಿ ಧನ್ಯವಾದಗಳು ಮೇಡಮ್.
ಕುಕ್ಕುಟ ಉತ್ಪನ್ನಗಳ ನಮ್ಮ ಮಂಗಳೂರಿನಲ್ಲಿ 2000ದ 3 ರೂಪಾಯಿ ಕೊಡುತ್ತಿದ್ದೇವೆ.
ಅಲ್ಲಿ ಇರತಕ್ಕಂತ ವ್ಯವಸ್ಥೆಗೆ ಅವರು ಸಂಪೂರ್ಣವಾಗಿ ಸಹಕಾರ ನೀಡಿದ್ದಾರೆ. ಅಲ್ಲಿ ಔಷಧಿಗಳನ್ನ ಮೂಲಭೂತ ವಸತಿ ಜಿಲ್ಲಾ ಪಶುವೈದ್ಯಕೀಯ ಪಾಲಿಕ್ಲಿನಿಕ್ ವತಿಯಿಂದ ಕೂಡ ಗೌರವಾರ್ಪಣೆ ಬಂಧುಗಳೇ, ಒಮ್ಮೆ ಜೋರಾದ ಜೋಡುಗೈಯ ಸಂಜೀವಿನಿ ಚಪ್ಪಾಳೆ ಬಂಧುಗಳೇ.
Important step. ಈಗ ಈ ಪಶು ಸಖಿಯರನ್ನಂತದ್ದು ಹೇಳಿದರೆ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ದು ಒಂದು ಬ್ಯಾಕ್ ಬೋನ್ ಅಂತ ನಾವು ಹೇಳ್ಬೋದು. ಈ ಕಮ್ಯುನಿಟಿ ಔಟ್ರೀಚ್ ಪ್ರೋಗ್ರಾಮ್ಸ್ ಯಾವ್ಯಾವ ಇಲಾಖೆಯಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿದೆಯೋ ಆ ಇಲಾಖೆಯದು ಯಾವುದೇ ಒಂದು ಸ್ಕೀಮ್ ಬಂದರೂ ಕೂಡ ಅದನ್ನು ಆ ಸಂಬಂಧಪಟ್ಟ ಜನರಿಗೆ, ಸ್ಟೇಕ್ ಹೋಲ್ಡರ್ಸ್ಗೆ ತಲುಪುವಲ್ಲಿ ಆ ಇಲಾಖೆ ಯಶಸ್ವಿ ಆಗ್ತದೆ. ಉದಾಹರಣೆಗೆ ಇದನ್ನು ನಾವು ಸಾಕಷ್ಟು ಇಲಾಖೆಗಳಲ್ಲಿ ನೋಡಿದ್ದೇವೆ. ಇಲಾಖಾ ಅಧಿಕಾರಿಗಳು ಮಾತ್ರ ಕೆಲಸ ನಿರ್ವಹಿಸ್ತಾ ಇರುವಂಥ ಇಲಾಖೆಯಲ್ಲಿ ಒಂದು ಕಡೆ ಇಟ್ಕೊಂಡು ನೋಡಿದರೆ ಅಲ್ಲಿ ಯಾವುದೇ ಒಂದು ವಿಷಯವನ್ನು, ಒಂದು ಇನ್ಫಾರ್ಮೇಷನನ್ನು ಮತ್ತು ಈ ಸರ್ಕಾರ ಸೌಲಭ್ಯಗಳನ್ನು ಸ್ಮೂತಾಗಿ ಜನರಿಗೆ ಅದನ್ನು ಕಮ್ಯುನಿಕೇಟ್ ಮಾಡಿ ಅದನ್ನು ತಲುಪಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾದ್ರೆ ಅಧಿಕಾರಿಗಳ ಕಡೆಯಿಂದ ಮಾತ್ರ ಸಾಕಾಗೋದಿಲ್ಲ. ಈಗ ಈ ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಫುಟ್ ಸೋಲ್ಜರ್ಸ್ ಅಂತ ಈ ಕಮ್ಯುನಿಟಿ ಕ್ಯಾಡರ್ ಆಫ್ ಆಶಾ ವರ್ಕರ್ ಇದ್ದಾರೆ. ಸೊ ಅದೇ ರೀತಿ ಈಗ ನಮ್ಮಲ್ಲಿ ಈಗ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ನಲ್ಲೂ ಕೂಡ ಈಗ ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲೂ ಈ ಪಶುಸಖಿಯರು ಈಗ GPLF ಒಕ್ಕೂಟದಿಂದ ಆಯ್ಕೆಯಾಗಿ ನಿಮ್ಮೆಲ್ಲರಿಗೂ ತರಬೇತಿಯನ್ನು ಕೊಟ್ಟು ನೀವು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟಿಗೆ ಒಂದು ಬೆಂಬಲವಾಗಿ ನಿಲ್ಲುವಂತಹ ಒಂದು ಸ್ಟೇಟಸ್ಗೆ ಬಂದಿದ್ದೀರಾ. ಸೊ ನಿಮಗೆ ವಿವಿಧ ತರಬೇತಿಗಳನ್ನು ಈಗಾಗಲೇ ಕೊಟ್ಟಿದ್ದಾರೆ. ಅದು ದಾಟಿನೂ ಕೂಡ ಅಡ್ವಾನ್ಸ್ ಟ್ರೈನಿಂಗ್ ಕೊಡುವಂತಹ ಒಂದು ಉದ್ದೇಶನೂ ಕೂಡ ಈ ಇಲಾಖೆಗೆ ಇದೆ ಅನ್ನುವಂಥದ್ದನ್ನು ನಾನು ಹೇಳ ಬಯಸ್ತೇನೆ. ಸೊ ಈ ಬೇರೆ ಬೇರೆ ಕಾರ್ಯಕ್ರಮಗಳು, ಅದು ಒಂದು ಕ್ಯಾಟಲ್ ಸೆನ್ಸಸ್ ಇರಬಹುದು, ಮತ್ತು ಇಮ್ಯುನೈಸೇಷನ್ ಪ್ರೋಗ್ರಾಮ್ ಇರಬಹುದು. ಈ ಲಸಿಕೆ ಕಾರ್ಯಕ್ರಮದಲ್ಲಿ ಈಗ ನಮ್ಮ ಪಶು ವೈದ್ಯಾಧಿಕಾರಿಗಳಿಗೆ ಈಗ ಪ್ರಥಮ ವೈದ್ಯ ಚಿಕಿತ್ಸೆ ಕೇಂದ್ರಗಳಲ್ಲಿ ಈಗ ಸಾಕಷ್ಟು ಕೊರತೆ ಇದೆ. ನಾನು ಯಾವಾಗಲೂ ಈ ಇಲಾಖೆಗೆ ಹೋದಾಗಲೂ ಕೂಡ ಅದನ್ನು ಹೇಳ್ತಾ ಇರ್ತಾರೆ. ಫಸ್ಟು ಒಂದು ಪವರ್ ಪಾಯಿಂಟ್ ಸ್ಲೈಡ್ನಲ್ಲಿ ಹಾಕ್ತಾರೆ, ನಮ್ಮ ಇಲಾಖೆಯಲ್ಲಿ ಒಂದು 100 ಪೋಸ್ಟ್ ಇದೆ, 20 ಜನ ಅಷ್ಟೇ ಇದ್ದಾರೆ, ಉಳಿದದೆಲ್ಲ ಖಾಲಿ ಇದೆ, ಈಗ ನಾವು ಹೇಗೆ ಮಾಡುವುದು ಅನ್ನುವಂಥದ್ದು ಫಸ್ಟ್ ಒಂದು ಸ್ಲೈಡ್ನಲ್ಲಿ ಹಾಕ್ಬಿಡ್ತಾರೆ. ತದನಂತರ ಏನು ಪ್ರಶ್ನೆ ಕೇಳಲಿಕ್ಕೆ ಆಗೋದಿಲ್ಲ. ಕೇಳಿದರೆ ಈಗ ಮತ್ತೆ ಇವರು ಸಿಬ್ಬಂದಿಗಳು ಕೇಳ್ತಾರಪ್ಪ ಅಂತ ಹೇಳ್ಬಿಟ್ಟು ನಾವು ಮತ್ತೆ ರಿವ್ಯೂ ಮಾಡುವುದು ಅಷ್ಟು ಜೋರು ಮಾಡೋದಿಲ್ಲ ಅಂತ ಒಂದು ಅಭಿಪ್ರಾಯ ಒಂದು ವ್ಯಕ್ತಪಡಿಸಲಿಕ್ಕೆ ಫಸ್ಟ್ ಸ್ಲೈಡ್ನಲ್ಲಿ ಹಾಕ್ಬಿಡ್ತಾರೆ. ಈಗ ಅದನ್ನು ಹೇಳುವ ಹಾಗೆ ಇಲ್ಲ, ಯಾಕೆಂದ್ರೆ ಇಲ್ಲಿ ನೋಡಿದರೆ ಒಂದು ಇಲಾಖೆಯಲ್ಲಿ ಇಷ್ಟು ಸಿಬ್ಬಂದಿಗಳಿದ್ದಾರಪ್ಪ ಅಂತ ಹೇಳಿದರೆ ಒಂದು ಇದು ಬರ್ತಾ ಇದೆ, ನಮಗೆ ಒಂದು ನಂಬಿಕೆ ಬರ್ತಾ ಇದೆ. ಸೊ ಇಲಾಖೆಗೆ ಇದು this is a very great asset. So you have to be properly trained. And ನಿಮಗೆಲ್ಲರಿಗೂ ಟ್ರೈನಿಂಗ್ ಆಗಿದೆ. ಇವತ್ತು ಒಂದು ದಿವಸ ವರ್ಕ್ಶಾಪ್ ಕೂಡ ಈಗ ಆಗ್ತಾ ಇದೆ. ಅದರಲ್ಲಿ ಸಾಕಷ್ಟು ಈ ವಿಷಯಗಳನ್ನು ಚರ್ಚೆ ಮಾಡಲಿಕ್ಕೆ ನಿಮಗೆ ಇದು ಒಂದು ವೇದಿಕೆ ಅಂತ ಅಂದ್ಕೊಂಡು ನೀವೆಲ್ಲರೂ ನಿಮ್ಮ ಡೌಟ್ಸನ್ನು ಕೇಳಬೇಕು. ಮತ್ತೆ ನಿಮಗೆ ಈಗ ಹೇಗೆ ಟ್ರೈನಿಂಗ್ ಆಗಿರುವಂಥದ್ರಲ್ಲಿ ನೆಕ್ಸ್ಟ್ ಲೆವೆಲ್ ಆಫ್ ಟ್ರೈನಿಂಗ್ನಲ್ಲಿ ಏನೇನೆಲ್ಲ ಈಗ ಆಲ್ಮೋಸ್ಟ್ ಒಂದು ಡಾಕ್ಟರಿಗೆ ಈಗ ಹೇಗೆ ಒಂದು ಆಪರೇಷನ್ ಥಿಯೇಟರ್ನಲ್ಲಿ ಯಾರಾದ್ರೊಬ್ಬರು ಸ್ಟಾಫ್ ನರ್ಸ್ ಇದ್ದರೆ, ಆ ಸ್ಟಾಫ್ ನರ್ಸ್ ಇದ್ದರೆ ಮಾತ್ರ ಡಾಕ್ಟರ್ ಕಂಫರ್ಟಬಲ್ ಆಗಿ ಆಪರೇಷನ್ ಮಾಡ್ತಾರೆ, ಇಲ್ಲ ಅಂದರೆ ಮಾಡೋದಿಲ್ಲ. ಅಷ್ಟು ಮಟ್ಟಕ್ಕೆ ಸ್ಟಾಫ್ ನರ್ಸ್ ಮೇಲ್ಗಡೆ ಆ್ಯಂಡ್ ಸಪೋರ್ಟಿವ್ ಪ್ಯಾರಾಮೆಡಿಕಲ್ ಸ್ಟಾಫ್ ಮೇಲ್ಗಡೆ ಡಾಕ್ಟರ್ ಅವಲಂಬಿತರಾಗಿರ್ತಾರೆ. ಈಗ ಅದೇ ರೀತಿ ಒಂದು NICU, ಚಿಕ್ಕ ಮಕ್ಕಳಿಗೆ ಒಂದು ಚಿಕಿತ್ಸೆ ಕೊಡುವಂಥದ್ದು, ಹುಟ್ಟಿದ ಮಕ್ಕಳಿಗೆ ಚಿಕಿತ್ಸೆ ಕೊಡುವಂಥ ಒಂದು ವಿಭಾಗದಲ್ಲಿ ನೋಡಿದರೆ ಅಲ್ಲಿ ಆ ಎಕ್ಸ್ಪರ್ಟ್ ಸ್ಟಾಫ್ ನರ್ಸಸ್ ಮಾತ್ರ ಇರ್ತಾರೆ, ಬೇರೆ ಯಾರು ಬಂದು ಅಲ್ಲಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಅಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇರ್ತದೆ. ಅವರಿದ್ದರೆ ಮಾತ್ರ ಅಲ್ಲಿ ಡಾಕ್ಟರ್ಗಳು ಕೂಡ ಯಶಸ್ವಿಯಾಗಿ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಸಾಧ್ಯತೆ ಆಗ್ತದೆ. ಇಲ್ಲಾಂದ್ರೆ ಡಾಕ್ಟರ್ ಹೇಳ್ತಾರೆ, ಇಲ್ಲ ಇಲ್ಲ ಆ ಸಿಸ್ಟರ್ ಬರಬೇಕು ಅಂತ ಹೇಳ್ತಾರೆ. ಸೊ ಆ ಒಂದು ರೂಪದಲ್ಲಿ ನೀವೆಲ್ಲರೂ ಕೂಡ ಈ ನಮ್ಮ ಡಾಕ್ಟರ್ಸ್ಗಳಿಗೆ ನೀವು ಇಲ್ಲದಂತೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಮಟ್ಟಕ್ಕೆ ನಿಮ್ಮ ಕೆಪಾಸಿಟಿಯನ್ನು ಎಲಿವೇಟ್ ಮಾಡಬೇಕು. ನಿಮ್ಮೆಲ್ಲರಿಗೂ ಕೂಡ ಕೆಪಾಸಿಟಿ ಇದೆ ಆಲ್ರೆಡಿ. ಈಗಾಗಲೇ ಬೇರೆ ಬೇರೆ ರೂಪದಲ್ಲಿ ನೀವು ಒಂದು ಲೈವ್ಲಿಹುಡ್, ಜೀವನೋಪಾಧಿಯ ಕೆಲಸ ಕಾರ್ಯಗಳನ್ನು ನೀವು ಗ್ರಾಮೀಣ ಗ್ರಾಮ ಪಂಚಾಯತ್ ಮಟ್ಟದ ಒಕ್ಕೂಟದಲ್ಲಿಂದ ನೀವೆಲ್ಲ ಮಾಡ್ತಾ ಇದ್ದೀರಾ. ಇದು ಒಂದು ನಿಮಗೆ ಒಂದು ಪಾರ್ಟ್ ಟೈಮ್ ಜಾಬ್ ಟೈಪು ಇದನ್ನು ಕೊಡಲಿಕ್ಕೆ ಈಗ ಉದ್ದೇಶಿಸಿರುವಂಥದ್ದು. ಒಂದು ತಿಂಗಳಿಗೆ ಒಂದು ಅಟ್ಲೀಸ್ಟ್ ಒಂದು 15 ದಿವಸ ನೀವು ಸಂಪೂರ್ಣವಾಗಿ ಇಲಾಖಾ ಕಾರ್ಯಕ್ರಮಗಳಲ್ಲಿ ತೊಡಗಿಸಬೇಕು ಅನ್ನುವಂಥ ಉದ್ದೇಶದಿಂದ ಮಾಡಿರುವಂಥದ್ದು. ಇದರಿಂದ ನಿಮಗೆ ಏನು ಎಷ್ಟು ಗೌರವಧನ ಸಿಗ್ತಾ ಕೊಡ್ತಾರೆ ಅದು might be little bit, but ಇದು ಗೌರವಧನಕ್ಕೋಸ್ಕರ ಮಾಡುವಂಥದ್ದು ಅಂತ ಒಂದು ಕೆಲಸ ಅಂತ ತಾವು ಯಾವುದು ತಿಳ್ಕೊಂಡ್ಬಿಡಬಾರದು. ನಮ್ಮ ಇಲಾಖಾ ಮತ್ತು ಸಂಜೀವನಿ ಒಕ್ಕೂಟದಿಂದ ನಿಮಗೆ ಏನು ಸಹಾಯ ಸಹಕಾರ ಕೊಡ್ತಾ ಇದ್ದಾರೆ ಅದನ್ನು ಸತತವಾಗಿ ಕೊಡ್ತಾ ಇರ್ತಾರೆ. ನೀವು ಸ್ವಲ್ಪ ಜಾಸ್ತಿ ಜನರ ಜೊತೆಗೆ ಸಂಪರ್ಕ ಮಾಡಿಕೊಂಡು ಜನರಿಗೆ ಎಷ್ಟು ಈ ರೈತರಿಗೆ ಇನ್ಫಾರ್ಮೇಶನ್ ತಲುಪಿಸಲಿಕ್ಕೆ ಸಾಧ್ಯತೆ ಇದೆಯೋ ಅದನ್ನು ತಲುಪಿಸಬೇಕು. ಮತ್ತೆ ಬೇರೆ ಬೇರೆ ಇಲಾಖಾ ಕಾರ್ಯಕ್ರಮಗಳು ಇರ್ತದೆ. It is not only about immunisation and cattle ಸೆನ್ಸಸ್ಗೆ ಮಾತ್ರ ಸೀಮಿತಗೊಳ್ಳುವಂಥದ್ದಿಲ್ಲ. ಮುಂದಿನ ದಿನಗಳಲ್ಲಿ ಈ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಪ್ರಾಸೆಸ್ ಇರಬಹುದು, ಮತ್ತೆ ಐಡೆಂಟಿಫಿಕೇಶನ್ ಆಫ್ ಡಿಸೀಸಸ್, ಯಾವ ಕಾಯಿಲೆ ಬಂದರೆ ಆ ಜಾನುವಾರುಗಳು ಹೇಗೆ ರೆಸ್ಪಾನ್ಸ್ ಮಾಡ್ತದೆ ಅನ್ನುವಂಥದ್ದು ಇರಬಹುದು, ಅದನ್ನೆಲ್ಲ ಕೂಡ ತಿಳ್ಕೊಂಡ್ಬಿಡ್ಬೇಕು. ಮತ್ತೆ ಒಂದು ದೊಡ್ಡ ಪ್ರೋಗ್ರಾಮ್ ನಮ್ಮಲ್ಲಿ ABC program ಅಂತ ಇದೆ. ಗೊತ್ತಿದೆ ABC program ಅಂದ್ರೆ ಏನಂತ? ABC program ಅದ್ರ ಮುಂದೆ ಹೇಳ್ತಾರೆ. ಈ ಇಲಾಖೆಯಿಂದ ಅದು ಒಂದು ಉತ್ತಮ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅನಿಮಲ್ ಬರ್ತ್ ಕಂಟ್ರೋಲ್ ಅಂತ ಹೇಳಿಬಿಟ್ಟು ಈ ಬೀದಿ ನಾಯಿಗಳಿಗೆ ಈ ಒಂದು ಸರ್ಜರಿ ಮಾಡಿ ಅದನ್ನು ಸ್ಟೆರಿಲೈಸ್ ಮಾಡುವಂಥ ಒಂದು ಪ್ರೊಸೀಜರ್ ಇದೆ. ಸೊ ಅದರಲ್ಲೂ ಕೂಡ ಈಗ ಸಾಕಷ್ಟು ಲೋಕಲ್ ಬಾಡೀಸ್ ಅಂದರೆ ಗ್ರಾಮ ಪಂಚಾಯಿತಿ ಮತ್ತು ಈ ಅರ್ಬನ್ ಲೋಕಲ್ ಬಾಡೀಸ್, ಪಟ್ಟಣ ಪಂಚಾಯಿತಿ ಮತ್ತು ಮುನ್ಸಿಪಾಲಿಟಿದು ಜವಾಬ್ದಾರಿ ಇದೆ. ಅದರಲ್ಲಿ ಹೇಗೆ ಮಾಡುವಂಥದ್ದು, ಅದರಲ್ಲಿ ಮಕ್ಕಳಿಗೆ ಮತ್ತು ಜನರಿಗೆ ಹೇಗೆ ಅದನ್ನು ಕಮ್ಯುನಿಕೇಟ್ ಮಾಡಬೇಕಾಗಿರುವಂಥದ್ದು, ಅದರದ್ದು ಡಾಗ್ ಬೈಟ್ ಆಗಿದ್ರೆ ಏನು ಮಾಡಬೇಕು, ಪ್ರಥಮ ಚಿಕಿತ್ಸೆಗೆ ಹೇಗೆ ಹೋಗಬೇಕು, ಮತ್ತು ಆ ಡಾಗಿಗೆ, ಆ ನಾಯಿಗೆ ಲಸಿಕೆಯನ್ನು ಹಾಕುವಂಥ ವಿಧಾನಗಳು ಏನೇನಿದೆ, ಇದನ್ನೆಲ್ಲವೂ ಕೂಡ ಇಲಾಖೆಯಿಂದ ಡೀಟೈಲ್ಡ್ ಆಗಿ ನಿಮಗೆ ಹೇಳ್ಕೊಡ್ತಾರೆ. ಸೊ ಈ ರೀತಿ ನಿಮಗೆ ಇನಿಷಿಯಲಿ ಈಗ ಪಶುಸಖಿಯರ್ ಅಂತ ಹೇಳಿಬಿಟ್ಟು ಈ cattle census and milk production ಬಗ್ಗೆ ಅತಿ ಒತ್ತು ಕೊಡಬೇಕು. ಮಾನ್ಯ ಆಯುಕ್ತರು ಹೇಳಿದ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಹಾಲಿನ ಉತ್ಪಾದ ಕಡಿಮೆಯಾಗಿದೆ. ಈಗ ಡೆಫಿಸಿಟ್ ಆಲ್ಮೋಸ್ಟ್ 2 ಲಕ್ಷ ಲೀಟರ್ ಡೆಫಿಸಿಟ್ ಇದೆ ಅನ್ನುವಂಥದ್ದನ್ನು ಈಗಾಗಲೇ ಹೇಳಿದ್ದಾರೆ. ಅದನ್ನು ಕ್ಯಾಟಲ್ ಪಾಪ್ಯುಲೇಷನ್ ಡೌನ್ ಆಗಬಾರದು, ಮತ್ತೆ ಅವರಿಗೆ ಬೆಂಬಲವನ್ನು ಎಲ್ಲರೂ ನೀವು ಕೊಡಬೇಕು. ಮತ್ತೆ ಆ ಜಾನುವಾರುಗಳಿಗೆ ಏನಾದ್ರು ರೋಗ ಬಂದರೆ ಅದು ರೋಗ ಬಂದ ನಂತರ ಅದರದ್ದು ಮಿಲ್ಕ್ ಪ್ರೊಡಕ್ಷನ್ ಕಡಿಮೆ ಆಗ್ತದೆ. ಸೊ ಮಿಲ್ಕ್ ಪ್ರೊಡಕ್ಷನ್ ಕಡಿಮೆ ಆಗಬಾರದು. ಮತ್ತೆ ಆ ಆಹಾರ ಪದಾರ್ಥಗಳನ್ನು ಯಾವ ರೀತಿ ನಾವು ಜಾನುವಾರುಗಳಿಗೆ ಕೊಡಬೇಕಾಗ್ತದೆ, ಈ ಡ್ರೈ ಎಷ್ಟು ಕೊಡಬೇಕು, ವೆಟ್ ಎಷ್ಟು ಕೊಡಬೇಕು, ಆ ಕೆಪಾಸಿಟಿ ಏನಿದೆ ಅನ್ನುವಂಥದ್ದನ್ನೆಲ್ಲ ನೀವು ಡೀಟೈಲ್ಡ್ ಆಗಿ ಸೈಂಟಿಫಿಕ್ ಆಗಿ ತಿಳ್ಕೊಂಡು ಕೆಲಸವನ್ನು ನಿರ್ವಹಿಸಬೇಕು. ನನಗೆ ಆ ನಂಬಿಕೆ ಇದೆ. ಸೊ ಈ ಒಂದು ದಿವಸ ಕಾರ್ಯಾಗಾರಕ್ಕೆ ಈ ಬೆಂಗಳೂರಿನಿಂದ ಮಾನ್ಯ ಆಯುಕ್ತರು, ನಿರ್ದೇಶಕರು ಮತ್ತು ಅವರ ಟೀಮ್ ಬಂದಿದ್ದಾರೆ. ಅವರು this is great opportunity. ಯಾಕಂದರೆ ಬೇರೆ ಯಾವ ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಮಟ್ಟದ ಪ್ರಮಾಣದಲ್ಲಿ ಈ ಟ್ರೈನಿಂಗ್ ಮುಗಿಸಿ ಈ ಒಂದು ಕಾರ್ಯಾಗಾರ ಟೈಪು ಆಗ್ತಾ ಇಲ್ಲ. ಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡಿ ಇಲ್ಲಿ ಬಂದಿದ್ದಾರೆ. ಸೊ ಅದನ್ನೆಲ್ಲರೂ ಸದುಪಯೋಗ ಪಡಿಸ್ಕೋಬೇಕು. ಅದೇ ರೀತಿ ನಮಗೆ ಈಗ ಈ CSR ಅನುದಾನದ ಮುಖಾಂತರ ಈ ಭಾರತ್ ಅಗ್ರೋವೆಟ್ ಡಾಕ್ಟರ್ ಅರುಣ್ ಕುಮಾರ್ ರೈ ಅವರು ಈಗ ಎಲ್ಲರಿಗೂ ಕೂಡ ಯೂನಿಫಾರ್ಮ್ಸನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಅವರು ಈಗ ಪಾಲಿಕ್ಲಿನಿಕ್ ಕೂಡ ಸಾಕಷ್ಟು ಬೆಂಬಲವನ್ನು ನೀಡ್ತಾ ಇದ್ದಾರೆ ಅನ್ನುವಂಥ ವಿಷಯಗಳನ್ನು ಕೂಡ ಹೇಳಿದ್ದಾರೆ. ಸೊ ಆ ರೀತಿ ಈಗ ಸಪೋರ್ಟ್ ಮಾಡಲಿಕ್ಕೆ ಈಗ ಸಾಕಷ್ಟು ಜನರು ನಮ್ಮಲ್ಲಿ ಮುಂದೆ ಬರ್ತಾರೆ. ಅವರಿಗೆ ನಾವು ಕೆಲಸವನ್ನು ಮಾಡಿ ತೋರಿಸಬೇಕಾಗ್ತದೆ. ಆ ನಂಬಿಕೆ ನನಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನನಗೆ ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಎಲ್ಲರಿಗೂ ಧನ್ಯವಾದಗಳು.
ಬಹುಶಃ ನಮ್ಮ ಮೇಲೆ ಇಟ್ಟಂತ ನಂಬಿಕೆ ಏನಿದೆ, ಪಶುಗಳ ಮೇಲೆ ಜವಾಬ್ದಾರಿ ನಮ್ಮ ಮೇಲೆ ಇದೆ ಎಂಬ ಮಾತನ್ನು ಹೇಳಿದರೆ.
ಅದೆಲ್ಲವನ್ನು ಕೂಡ ನಾವು ಉಳಿಸ ನಮ್ಮ ಕಾರ್ಯ.
ನಮ್ಮ ಮನೆಯಲ್ಲಿ ನನ್ನ ಪ್ರಥಮ ಹಂತದ ತರಬೇತಿ ಸಂದರ್ಭದಲ್ಲಿ ಕೇವಲ 3 ದನಗಳಿದ್ದವು. ಈಗ ನಮ್ಮ ಮನೆಯಲ್ಲಿ 8 ದನಗಳಿದ್ದು ದಿನವೊಂದಕ್ಕೆ 45 ಲೀಟರ್ ಹಾಲನ್ನ ಸಂಘಕ್ಕೆ ಪೂರೈಸಿ ಆ ಸಂಘದಲ್ಲಿ ಅತಿ ಹೆಚ್ಚು ಹಾಲು ಪೂರೈಸುವ ರೈತರಾಗಿ ನಾನಿದ್ದೇನೆ. ನನಗೆ ಇದಕ್ಕೆಲ್ಲ ಸಹಕಾರ ಮಾಡಿಕೊಟ್ಟವರು ನನ್ನ ಹೆಚ್ಚಿನ ಇಲಾಖಾ ಅಧಿಕಾರಿ, ತರಬೇತಿ ಪಡ್ಕೊಳ್ಳುವಾಗ ಇಲಾಖಾ ಅಧಿಕಾರಿಗಳು ಹೇಳಿದ ಮಾತುಗಳು, ಅದರೊಂದಿಗೆ ನನ್ನ ಮನೆಯವರ ತುಂಬ ಸಹಕಾರದಿಂದ ಈ ರೀತಿಯಾಗಿ ಬೆಳೆಯಲು ನನಗೆ ಸಹಕಾರಿಯಾಯಿತು ಅಂತ ಹೇಳಲಿಕ್ಕೆ ಖುಷಿ ಪಡ್ತಾ ಇದ್ದೇನೆ. ನನ್ನ ಮತ್ತು ರೈತರೊಂದಿಗಿನ ಸಂಪರ್ಕ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನನ್ನ ಗ್ರಾಮದಲ್ಲಿ 1128 ಕುಟುಂಬಗಳಿದ್ದು, ಅದರಲ್ಲಿ SC 140, ST 146, SC 79 ಕುಟುಂಬಗಳಿವೆ. ಈ ಎಲ್ಲ ಮನೆಗಳನ್ನು ಭೇಟಿ ಮಾಡಿ ಅವರನ್ನು ನೀವು ಯಾವ ರೀತಿ ನೀವು ಹೈನುಗಾರಿಕೆಯಲ್ಲಿ ಮುಂದುವರಿಬಹುದು ಅಂತ ಹೇಳುವುದನ್ನ ನಾನು ಅವರಿಗೆ ಹೇಳಿಕೊಟ್ಟಿದ್ದೇನೆ. ಬಹುಶಃ ನನಗೆ ಇದಕ್ಕೆಲ್ಲ ಸಹಕಾರ ಇದ್ದವರು ಇಲಾಖಾ ಅಧಿಕಾರಿಗಳು, ನಮ್ಮ ತಾಲೂಕಿನ ಪಶುವೈದ್ಯಾಧಿಕಾರಿಗಳು.
ತರಬೇತಿಯಲ್ಲಿ ನಮಗೆ ಉತ್ತಮ ರೀತಿಯಲ್ಲಿ ತರಬೇತಿ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ, ನಾವು ಫಸ್ಟ್ ಪಶುಸಖಿ ಆಗುವಾಗ ಅದರ ವಿಚಾರ ದನ ಸಾಕ್ತಿದ್ದೆವು ಹೌದು, ಆದ್ರೆ ಹೇಗೆ ಯಾವ ರೀತಿ ಇರ್ತದೆ ಅಂತೇಳಿ ಏನೂ ಗೊತ್ತಿರ್ಲಿಲ್ಲ. ಆ ತರಬೇತಿ ಪಡೆದ ನಂತರ ನಮಗೆ ಅದು ಅನುಭವ ಆಯಿತು. ಹಾಗೆ ದನ ಸಾಕುದ್ರಲ್ಲಿ ಈಗ ಸರ್ಗಳು ಹೇಳಿದಾಗೆ ಹಾಲು ಕಮ್ಮಿ ಉಂಟು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತ. ಹಾಗೆ ನಮಗೆ ಹಾಲು ಉತ್ಪಾದನೆ ಹೇಗೆ ಮಾಡಬೇಕು ಅಂತೇಳಿ ತಿಳಿಸಿಕೊಟ್ರು. ಹಾಗೆ ರೈತರ ಮನೆಗೆ ಹೋಗುವಾಗ ನಾವು ಯಾವ ರೀತಿ ರೈತರ ಮನೆಗೆ ಭೇಟಿ ಕೊಟ್ಟಾಗ ಯಾವ ರೀತಿ ದಾಖಲೆಗಳನ್ನು ತೆಗೆದುಕೊಳ್ಳಬೇಕು, ಅವರನ್ನು ನಾವು ಹೇಗೆ ಹಾಲು ಉತ್ಪಾದನೆಯ ಬಗ್ಗೆ ತಿಳಿಸಬೇಕು, ಹಾಗೆ ಲಸಿಕೆಯ ಕೆಲವು ಕಾರ್ಯಕ್ರಮಗಳ ಬಗ್ಗೆ ನಮಗೆ ಹೇಳಿಕೊಟ್ರು. ಹಾಗೆ ಹೋದ ತಿಂಗಳಲ್ಲಿ ಏಪ್ರಿಲ್ ತಿಂಗಳಲ್ಲಿ ನಾವು ಲಸಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ನನ್ನ ಗ್ರಾಮದಿಂದ ನಾನು ಲಸಿಕೆ ಕಾರ್ಯಕ್ರಮಕ್ಕೆ ಡಾಕ್ಟ್ರಿಗೆ ಫೋನ್ ಮಾಡಿ ಕೇಳಿದ್ದೆ, ನಮಗೆ ಬರ್ಬೋದಾ ಅಂತ. ಡಾಕ್ಟರ್ ಹೇಳಿದ್ರು ಬನ್ನಿ ಅಂತೇಳಿ. ಹಾಗೆ ಮನೆ ಮನೆಗೆ ಭೇಟಿ ಕೊಟ್ಟು ಲಸಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಎಲ್ಲ ಮನೆಗಳ ಲಸಿಕೆಯನ್ನು ನಾವು ಪೂರೈಸಿದ್ದೇವೆ. ಅದಕ್ಕೋಸ್ಕರ ನನಗೆ ಖುಷಿ ಆಗ್ತದೆ. ಯಾಕಂದ್ರೆ ರೈತರೇ ಹೇಳ್ತಾರೆ, ನೀವು ಬಂದ ನಂತರ ನಮಗೆ ತುಂಬಾ ಉಪಕಾರ ಆಗಿದೆ ಅಂತೇಳಿ. ಯಾಕಂದ್ರೆ ಕೆಲವು ರೈತರಿಗೆ ಈಗ ಸಹ ಮಾಹಿತಿಗಳು ಗೊತ್ತಿರುವುದಿಲ್ಲ. ನಾವು ಹೋದ ನಂತರ ರೈತರು ಹೇಳ್ತಾರೆ, ನಿಮ್ಮಿಂದ ನಮಗೆ ಲಸಿಕೆ ಕಾರ್ಯಕ್ರಮಗಳು ಗೊತ್ತಾಗ್ತದೆ, ಜಂತು ಹುಳುಗಳ ಮಾತ್ರೆಗಳನ್ನು ಯಾವ ಟೈಮಲ್ಲಿ ಕೊಡ್ಬೇಕು ಅಂತೇಳಿ ತಿಳಿಸಿಕೊಡ್ತೀರಿ, ಹಾಗೆ ಫುಡ್ ಅಂದ್ರೆ ಹುಲ್ಲನ್ನು ಯಾವ ರೀತಿ ಕೊಡುದು ಅಂತೇಳಿ ಎಲ್ಲ ಹೇಳಿ ತಿಳಿಸಿಕೊಡ್ತೀರಿ ಅಂತ ಹೇಳಿದ್ರು. ಹಾಗೆ ನಮ್ಮ ಒಬ್ಬರು ರೈತರು ಹುಲ್ಲಿನ ಮೇವು ಇಲ್ಲ ಅಂತ ಹೇಳಿದ್ರು. ಹಾಗೆ ನಾನು ಸರಪಾಡಿಗೆ ಹೋಗಿ ನನ್ನ ಪಶುಸಖಿಯ ಗೆಳತಿಯ ಮನೆಗೆ ಹೋಗಿ ಆ ಹುಲ್ಲಿನ ಕಡ್ಡಿಯನ್ನು ತಂದು ನಾನು ಒಬ್ಬರ ರೈತರ ಮನೆಗೆ ಕೊಟ್ಟಿದ್ದೇನೆ. ಅವರಿಗೆ ತುಂಬಾ ಖುಷಿಯಾಗಿದೆ.
ಅವರು ಹೇಳಿದ್ರು, ಹೀಗೆ ನೀವು ಕೆಲಸ ಮಾಡಿದ್ರೆ ನಮಗೆ ಸಹಕಾರ ಆಗುತ್ತೆ ಅಂತೇಳಿ. ಹಾಗೆ ನಾವು ತರಬೇತಿ ತಗೊಂಡ ನಂತರ ನಮಗೆ ದನಗಳ ಫಾರ್ಮಿಗೆ ಕರ್ಕೊಂಡು ಹೋದ್ರು. ಅಲ್ಲಿಯೂ ನಮಗೆ ಉತ್ತಮ ರೀತಿಯಲ್ಲಿ ಮಾಹಿತಿಯನ್ನು ಕೊಟ್ಟರು.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.